ಹಾಯ್, C J world ಚಾನಲ್ಗೆ ಸ್ವಾಗತ. ನಾವಿವತ್ತು ರಜೆ ಇತ್ತಲ್ವ, ಹಾಗಾಗಿ ಮೈಸೂರಿಗೆ ಹೋಗ್ತಾ ಇದ್ದೇವೆ. ಇವತ್ತು ಶಿವರಾತ್ರಿ ಬೇರೆ, ಅದಕ್ಕೋಸ್ಕರ ನಾವು ಅಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲೇ ಹತ್ರದ ಶಿವನ ದೇವಸ್ಥಾನಕ್ಕೆ. ಅಲ್ಲಿ ಅಂದರೆ ತುಂಬ ರಶ್ ಇತ್ತು, ಹೋಗುವ ಅಂತ ಅಂದರು ಇವರು, ಅದಕ್ಕೆ ಹೋಗ್ತಾ ಇದ್ದೇವೆ. ತುಂಬ ರಶ್ ಇತ್ತು. ಪೂಜೆ ಎಲ್ಲ ಆಯಿತು, ದೇವರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಅಲ್ಲಿಂದ ವಾಪಸ್ಸಾಗಿ ಮೈಸೂರು ಪ್ಯಾಲೇಸ್ಗೆ ಹೋಗ್ತಾ ಇದ್ದೇವೆ. ಬೆಳಿಗ್ಗೆ ಬೇಗನೆ ಹೋಗ್ತಾ ಇದ್ದೇವೆ. ಅಂದರೆ ಅಲ್ಲಿ ಪ್ಯಾಲೇಸಲ್ಲಿ ಜಾಸ್ತಿ ರಶ್ ಆಗುತ್ತೆ, ಜನ, ರಜೆ ಬೇರೆ ಅಲ್ವಾ, ಅದಕ್ಕೆ ಬೇಗನೆ ಹೋಗ್ತಾ ಇದ್ದೇವೆ. ಮೈಸೂರಿಗೆ ತಲುಪಿದ್ವಿ. ಅಷ್ಟೇನು ರಶ್ ಇರಲಿಲ್ಲ. ನಾವು ತುಂಬಾ ರಶ್ ಆಗುತ್ತೆ ಅಂದ್ಕೊಂಡಿದ್ವಿ, ಅದೇನು ಅಷ್ಟೇನು ರಶ್ ಏನು ಕಾಣ್ತಾ ಇರಲಿಲ್ಲ, ಜನ ಇರಲಿಲ್ಲ ಅಷ್ಟೊಂದು. ರಜೆ ಇತ್ತು, ಆದರೂ ಅಷ್ಟೊಂದು ಜನ ಕಾಣ್ತಾ ಇರಲಿಲ್ಲ. ಆದರೂ ಭಾಳ ಚೆನ್ನಾಗಿದೆ ಪ್ಲೇಸ್. ಅದೇ ರಾತ್ರಿ ನೋಡಲಿಕ್ಕೆ ಅಂತೂ ಭಾಳ ಚೆನ್ನಾಗಿರ್ತದಂತೆ. ಆದರೂ ಫೋಟೋಶೂಟ್ಗೆಲ್ಲ ಭಾಳ ಚೆಂದದ ಪ್ಲೇಸ್ ಇದು. ನೋಡಿ, ಒಳಗಡೆ ಪ್ಯಾಲೇಸ್ ಒಳಗಡೆದ್ದಿದ್ದು ನಾನು ವಿಡಿಯೋ ಮಾಡಿದ್ದೇನೆ. ಪ್ಯಾಲೇಸ್ ಒಳಗಡೆ ಇದು ಎಲ್ಲ ಕಾಣ್ತಾ ಇರೋದು ಭಾಳ ಚೆನ್ನಾಗಿದೆ, ಅಂದರೆ ಭಾಳ ಚೆನ್ನಾಗಿದೆ. ನೋಡಿದೆಲ್ಲ ಮುಂಚೆದ್ದೆಲ್ಲ ರಾಜ ಅಂತ. ಅಂದರೆ ನಮಗೆ ವಿಡಿಯೋ ಮಾಡಲಿಕ್ಕೆ ಆಯಿತು, ಅನ್ ಅಷ್ಟೊಂದು ಜನ ಏನು ರಶ್ ಇರಲಿಲ್ಲ. ಬಿಸಿಲಿಗೆ ಹೀಗೆ ಕಾಣುತ್ತೆ, ರಾತ್ರಿ ಹೊತ್ತಾದರೆ ಚೆನ್ನಾಗಿ ಕಾಣುತ್ತೆ ಅಂತೆ. ಇಲ್ಲೊಂದು ಸ್ಟೆಪ್ ಇತ್ತು, ಭಾಳ ಚೆನ್ನಾಗಿತ್ತು ಆ ಸ್ಟೆಪ್ಪು. ನೋಡಿ, ಒಳಗಡೆ ಅಂತೂ ಭಾಳ ಚೆನ್ನಾಗಿದೆ. ಇವತ್ತೇನು ರಶ್ ಏನು ಅಷ್ಟು ಗೊತ್ತಾಗಲಿಲ್ಲ ನಮಗೆ, ಕಾಣಲಿಲ್ಲ.
ರಜೆ ಇದ್ದರೆ ಇಲ್ಲಂದರೆ ತುಂಬ ರಶ್ ಇರ್ತಾ ಇತ್ತು ಅಲ್ಲಿ.
ಹಂಗಾಗಿ ಅಂತಾಗಿ ವೀಡಿಯೋ ಮಾಡಲಿಕ್ಕೆ ಆಯಿತು. ತುಂಬ ರಶ್ ಇದ್ದರೆ ಎಲ್ಲ ಇಲ್ಲಿ ವೀಡಿಯೋ ಮಾಡಲಿಕ್ಕೆ ಭಾಳ ಕಷ್ಟ. ಮತ್ತು ಅಲ್ಲಿಂದ ಮುಗಿಸ್ಕೊಂಡು ನಾವು ಊಟಕ್ಕೆ ಹೋದ್ವಿ. ಅಲ್ಲಿ ಗಂಟೆ ಒಂದೂವರೆ ಆಗಿತ್ತು. ಊಟಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಂದು ಹೋಟೆಲ್ ಸಿಕ್ತು. ಅಲ್ಲಿ ನಾವು ನೆಕ್ಸ್ಟ್ ನಾವು ಮಶ್ರೂಮ್ ಸೂಪು.
ಫಸ್ಟಿಗೆ ಅಲ್ಲಿ ಗೋಬಿ ತೆಕ್ಕೊಂಡ್ವಿ.
ನನ್ನ ಮಗ ಹಠ ಮಾಡ್ತಾ ಇದ್ದ, ನನಗೆ ನಾನ್ ವೆಜ್ ಬೇಕು ಅಂತಂದರೆ. ಶಿವರಾತ್ರಿ ಅಲ್ವಾ, ನಾವು ನಾನ್ ವೆಜ್ ತಗೊಂಡಿಲ್ಲ. ಮತ್ತು ರೊಟ್ಟಿ ಮತ್ತು ಪನ್ನೀರು ಮಸಾಲ ತಗೊಂಡ್ವಿ. ಅದನ್ನು ತಿಂದು ಕರ್ಡ್ ರೈಸ್ ತಿಂದ್ವಿ. ಅಲ್ಲಿಂದ ನಾವು ಊಟ ಮಾಡಿದ ತಕ್ಷಣ ಅಲ್ಲಿಂದ ನಾವು ಝೂಗೆ ಬಂದ್ವಿ. ನೋಡಿ, ಪಕ್ಷಿಗಳನ್ನೆಲ್ಲ ನೋಡಿದ್ವಿ. ವಿಧ ವಿಧವಾದ ಪಕ್ಷಿಗಳಿದ್ವು, ಬೇರೆ ಬೇರೆ ಜಾತಿಯ ಪಕ್ಷಿಗಳೆಲ್ಲಿದ್ವು. ಇದೊಂದು ಬೇರೆ ಜಾತಿಯ ಪಕ್ಷಿ. ಕೆಲವೊಂದು ವಿಡಿಯೋಗೆ ಸಿಗ್ತಿರ್ಲಿಲ್ವ, ಅದೆಲ್ಲ ಒಳಗಡೆ ಸೇರಿಕೊಂಡಿದ್ವು. ಕೆಲವೊಂದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಅಂದರೆ ಪಕ್ಷಿಗಳು ಕಾಣ್ತಾ ಇರಲಿಲ್ಲ. ಹಾಗಾಗಿ ನೋಡಿ, ಇದು ಕೋಳಿ ಥರ ಇದೊಂದು ಪಕ್ಷಿ. ನೋಡಿ, ಇಲ್ಲಿ ಬೇರೆ ಬೇರೆ ಜಾತಿಯ ಪಕ್ಷಿಗಳೆಲ್ಲ ಕಾಣ್ತದಲ್ಲ, ಅದು ಎಲ್ಲ ಪಕ್ಷಿಗಳು ಕೂಡ ಇದ್ವು. ಅದು ಕೆಲವೊಂದು ಕೂತ್ಕೊಂಡಿದ್ವು ಬೇರೆ ಬೇರೆ ಕಡೆಯಲ್ಲಿ, ಅದೆಲ್ಲ ವಿಡಿಯೋ ಮಾಡಲಿಲ್ಲ ನಾನು. ಇದರಲ್ಲಿ ಕೆಲವು ವಿಡಿಯೋ ಮಾಡಿದ್ದೇನೆ, ಕೆಲವು ಮಾಡಲಿಲ್ಲ. ನೋಡಿ, ಇದೊಂದು ಬೇರೆ ಜಾತಿಯ ಪಕ್ಷಿ. ಇನ್ನು ಚಿರತೆ ನೋಡುವ ಅಂತ ಬಂದ್ವಿ. ಅಲ್ಲಿ ಕೂಡ ಚಿರತೆ ಹತ್ರದಿಂದ ಕಾಣ್ತಾ ಇತ್ತು ಚೆನ್ನಾಗಿ. ನನ್ನ ಮಗನಿಗೆ ಪ್ರಾಣಿಗಳೆಂದರೆ ತುಂಬ ಇಷ್ಟ, ಅದು ನೋಡ್ತಾ ಇದ್ದವನು. ಹತ್ರದಿಂದ ಕಾಣಲಿಕ್ಕೆ ಸಿಕ್ತದು, ಆ ಕಡೆ ಈ ಕಡೆ ಓಡಾಡ್ತಾ ಇತ್ತು.
ಮತ್ತು ಟೈಗರ್ ನೋಡಿದ್ವಿ, ಅದು ಕೂಡ ಹಾಗೇನೆ ಒಮ್ಮೆ ಕೂತ್ಕೊಳ್ತಾ ಇತ್ತು ಅಲ್ಲೇ, ಒಂದೇ ಕಡೆ ನಿಂತ್ಕೊಂಡು ನೋಡ್ತಾ ಇತ್ತು. ಹತ್ರದಿಂದ ಕಾಣಲಿಕ್ಕೆ ಸಿಕ್ತು ಅದು ಕೂಡ. ಕೆಲವೊಂದು ಸರಿ ನಮಗೆ ಪ್ರಾಣಿಗಳೆಲ್ಲ ಹತ್ರದಿಂದ ನೋಡಲಿಕ್ಕೆ ಸಿಗಲ್ಲ, ಅದು ಎಲ್ಲೆಲ್ಲಿ ಇರ್ತವೆ. ಇದು ನಮಗೆ ಹತ್ರದಿಂದ ಕಾಣಲಿಕ್ಕೆ ಸಿಕ್ತು. ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿತ್ತು. ನೆಕ್ಸ್ಟ್ ನಾವು ಲಯನ್, ಸಿಂಹ, ಅದನ್ನು ನೋಡಲಿಕ್ಕೆ ನೋಡ್ತಾ ಇದ್ವಿ. ನನ್ನ ಮಗ ಅಂತೂ ನೋಡ್ತಾ ಇದ್ದ. ಲಯನ್ ಅಂತೂ ಫಸ್ಟಿಗೆ ಕಾಣಲಿಕ್ಕೆ ಸಿಗಲಿಲ್ಲ, ಮತ್ತೊಂದು ಸರಿ ಬಂದು ನೋಡುವಾಗ ಅಲ್ಲೇ ಇತ್ತು. ಗೋರಿಲ್ಲ ಅಲ್ಲಿಂದ ವಾಪಸ್ಸಾಗಿ ಹೋಗ್ತಾ ಇತ್ತು, ಮತ್ತೆ ಅದು ಕಾಣಲೇ ಇಲ್ಲ. ಮಂಗಗಳೆಲ್ಲ ಇದ್ವು ನೋಡಿ, ಎಷ್ಟು ಚೆನ್ನಾಗಿತ್ತು. ಅದೆಲ್ಲ ನೋಡಿದ್ದೇವೆಲ್ಲ ಅಂತ ನೋಡಲಿಲ್ಲ, ಮಂಗಗಳೆಲ್ಲ ಇದ್ವು. ಮತ್ತು ಮತ್ತು ಆನೆ ನೋಡಿದ್ವಿ. ಆನೆ ಕೂಡ ಇತ್ತು, ತುಂಬ ಆನೆ. ಒಂದು ಒಂದು ಆನೆ ಮಾತ್ರ ಮುಂದೆ ನಿಂತ್ಕೊಂಡಿತ್ತು. ನೆಕ್ಸ್ಟ್ ಕಾಟ ಅಂತ ನೋಡಿ, ಅದನ್ನು ನೋಡಿದ್ವಿ. ಸೇಮ್ ದನ ಥರನೇ, ಅಂದರೆ ಬೇರೆ ಜಾತಿ. ಕೆಂಡಾಮೃಗ ಅಂತ ಹೇಳ್ತಾರಲ್ಲ ಅದು. ಇದೊಂದು ಸೇಮ್ ದನಗಳಾಗಿವೆ. ಅಲ್ಲಿಂದ ಝೂ ಎಲ್ಲ ಆಯಿತು. ಅಲ್ಲಿಂದ ನಾವು ಮೈಸೂರಲ್ಲಿ ಒಂದು ಶಾಪಿಂಗ್ ಮಾಡಿದ್ವಿ. ತುಂಬ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ. ಕೆಲವೊಂದು ತೆಕೊಂಡು ಅಲ್ಲಿ ಕಾಸ್ಟ್ಲಿ ಅಲ್ಲ, ಜಾಸ್ತಿ ಏನು ತಗೊಳ್ಳಿಲ್ಲ, ಕೆಲವೊಂದು ತೆಕ್ಕೊಂಡ್ವಿ. ಅವರು ನನ್ನ ಫ್ರೆಂಡ್ ಒಬ್ಬರಿದ್ದರು, ಅವರೆಲ್ಲ ನೋಡ್ತಾಯಿದ್ರು, ತಗೊಳ್ತಾ ಇದ್ದರು, ನೋಡ್ತಾಯಿದ್ರು. ಆನಂತರ ಅಲ್ಲಿಂದ ಶಾಪಿಂಗ್ ಎಲ್ಲ ಆದಮೇಲೆ ಎಂಟು ಗಂಟೆ ರಾತ್ರಿ ಆಗಿತ್ತು. ಎಲ್ಲ ಮುಗಿಸುವಷ್ಟರಲ್ಲಿ ಸುಸ್ತಾಗಿತ್ತು. ಆ ಝೂದಲ್ಲಿ ನಡೆದು ನಡೆದು ಸುಸ್ತಾಗಿತ್ತು. ಆಮೇಲೆ ಮನೆಗೆ ರೀಚ್ ಆದ್ವಿ. Thank you watching.